Audio Jungle. Audio Jungle.
ಇದೈತಲ್ಲ ವ್ಯಸನ ಮುಕ್ತ ಕರೆ ಹಿಂದೆ ಕುಂದ್ರನ್ನ ಲಿಂಗಾಯತ ಯುವ ವೇದಿಕೆಯಿಂದ ಆಗಬೇಕಿತ್ತು. ಪಾಪ ನಿನ್ನೆ ಅವ್ರ ಪರಶುವ್ರಿಗೆ ಏನೂ ಹೇಳಿಲ್ಲ ನಾವು. ಹಿಂದೂ ವೀರಶೈವ ಲಿಂಗಾಯತ ನಡಗೇರಿ ಇಡೀ ಜಗತ್ತಿಗೆ ಮಾರಕವಾಗಿದ್ದು ಏನಪ್ಪ ಅಂದ್ರೆ ವ್ಯಸನಗಳಿಂದ ಭಾಳಷ್ಟು ಜಗತ್ತಿಗೆ ಹಾನಿ ಐತಿ. ಅದು ಬರೀ ನಮ್ಮೂರಲ್ಲ, ಇಡೀ ಜಗತ್ತಿಗೆ ಒಂದು ಕೆಟ್ಟ ಪರಂಪರೆ ಬಂದೈತಿ. ಇದು ಮತ್ತು ಇವತ್ತಿಂದಲ್ಲ, ಇದು ದೇವತಾ ಯುಗದೊಳಗೂ ಕೂಡ ಇತ್ತು. ಅಸುರರು ಮತ್ತು ದೇವರ ಮಧ್ಯೆ ಕೂಡ ಯುದ್ಧ ಆಗೈತೆ. ಆ ಯುದ್ಧ ಸಂದರ್ಭದೊಳಗೆ ಕೃಷ್ಣ ಪರಮಾತ್ಮ ಇವರಿಬ್ಬರು ಜಗಳ ಬಗೆಹರಿಸೋ ಹೊತ್ನ್ಯಾಗ ಸಮುದ್ರಕ್ಕೆ ಕಡಗೋಲು ಹಾಕಿ ಮಂಥನ ಮಾಡಿದಾಗ ಅಸುರರು ಮಧುಪಾನ ತೊಗೊಂಡ್ರು. ಅಂದ್ರೆ ಇವತ್ತಿನ ಶೆರೆ ಸರಾಯಿ, ವಿಸ್ಕಿ, ಬ್ರ್ಯಾಂಡಿ ಏನಂತೀವಲ್ಲ, ಇದನ್ನು ಆಯ್ಕೆ ಮಾಡಿಕೊಂಡ್ರು. ದೇವ್ರುಗಳು ಎಲ್ಲ ಅಮೃತ ಅಂದ್ರೆ ಗೋಮಾತೆಯನ್ನು ಆಯ್ಕೆ ಮಾಡಿಕೊಂಡ್ರು. ಹಾಗಾಗಿ ನಮಗೊಂದು ದೃಷ್ಟಿಯಿಂದ ಅವಾಗಿನ ಪುರಾತನ ಕಾಲದಾಗ ನಾನು ಹೇಳೋ ಮಾತಲ್ಲ, ರಾಕ್ಷಸರೆಲ್ಲ ಸೆರೆ ಕುಡಿತಿದ್ದರು, ಒಳ್ಳೆಯವರೆಲ್ಲ ಆಕಳ ಹಾಲು ಕುಡಿತಿದ್ರು ಅಂತಿದ್ರು. ಹಂಗೆ ಇವತ್ತೂ ಕೂಡ ಇದು ಪ್ರಸ್ತುತನೇ ಐತಿ. ಭಾಳಷ್ಟು ಜನ ನೋಡ್ರಿ ನೀವು, ಏನಾರ ಜಗಳ ಆಗ್ಯಾವು, ಮರ್ಡರ್ ಆಗೈತಿ, ಏನಾರ ಬೇರೆ ಬೇರೆ ಅಫೆನ್ಸ್ ಆಗ್ಯಾವ ಅಂದ್ರೆ ಕುಡಿದು ನಿಷೇಧಾಗ ಆಗೈತಿ, ಗಾಂಜಾ ಸೇವನೆ ಮಾಡಿದ್ದ, ಸರಾಯಿ ಕುಡ್ದಿದ್ದ, ಅಫೀಮ್ ತೊಗೊಂಡಿದ್ದ, ವೈಟ್ನರ್ ಮುಗಿಗೆ ಏರ್ಸ್ಕೊಂಡಿದ್ದ, ಹಿಂಗೆ ಇದೇ ಆ್ಯಂಗಲ್ ಒಳಗೆ ಇವೆಲ್ಲ ಆಗಿರ್ತಾವೆ. ಅದಕ್ಕೆ ಈಗೂ ಕೂಡ ಪ್ರಸ್ತುತ ಒಳಗೆ ಸಾಕಷ್ಟು ಜನ ಪೂಜ್ಯರು, ವಿಶೇಷವಾಗಿ ಈ ಧರ್ಮಸ್ಥಳ ಮಂಜುನಾಥ್ ಧರ್ಮಸ್ಥಳದವ್ರು ಏನು ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದೊಳಗೆ ಈ ಮದ್ಯ ವ್ಯಸನ ಶಿಬಿರಗಳನ್ನು ಕೂಡ ರಾಜ್ಯದಲ್ಲಿ ಎಲ್ಲ ತಾಲೂಕು ಕೇಂದ್ರದೊಳಗೆ, ಹೋಬಳಿ ಕೇಂದ್ರದೊಳಗೆ, ಜಿಲ್ಲಾ ಕೇಂದ್ರದೊಳಗೆ ಸಾಕಷ್ಟು ಮಾಡ್ಯಾರ. ಅದೇ ರೀತಿ ನಮ್ಮ ಜಿಲ್ಲೆಯೊಳಗೂ ಕೂಡ ಸಾಕಷ್ಟು ಮಾಡ್ಯಾರ. ಇವತ್ತು ನಾನು ಯಾಕೆ ಈ ಪ್ರೆಸ್ ಮೀಟಿಗೆ ಬಂದೆ ಅಂದ್ರೆ, ನಿಮ್ಮ ತಮ್ಮನ್ನೆಲ್ಲ ಯಾಕೆ ಕಂಡೆ ಅಂದ್ರೆ, ಗದಗ ತೋಟದಾರ ಮಠದವರು ನಾಳೆಯಿಂದ ವ್ಯಸನ ಮುಕ್ತ ಸಮಾಜಕ್ಕಾಗಿ ಪಾದಯಾತ್ರೆ ಅಂತ ಹೇಳಿ ಮಾಡ್ಕೊಂತಾರೆ. ನಾನು ಇದನ್ನು ಬಹಳ ಒಂದು ಕಡೆ ಅಂತ ಸ್ವಾಗತ ಮಾಡ್ತೇನೆ, ಯಾಕಂದ್ರೆ ಒಂದು ಹೆಜ್ಜೆ ಮುಂದೆ ಹೊಂಟ್ರಲ್ಪ ವ್ಯಸನ ಮುಕ್ತ ಮಾಡೋಕೆ ಅಂಥೇಳಿ. ಆದ್ರೆ ಇವತ್ತು ಅದನ್ನು ಯಾಕೆ ವಿರೋಧ ಸಾಕಂತೀನಂದ್ರೆ, ಈ ವ್ಯಸನಕ್ಕಾಗಿ ಒಮ್ಮಿದ್ದ ಮಕ್ಕಳೇ ಇವತ್ತೇ ಸ್ಟಾರ್ಟ್ ಮಾಡ್ಬಿಟ್ರ. ಈ ಮಠದವ್ರ ಕೆಲಸ ಏನಪ್ಪ ಅಂದ್ರೆ, ಎಲ್ಲ ಮಠದವ್ರು ಬರೀ ಮತ್ತು ವಿಶೇಷವಾಗಿ ಈ ಮಠದವರಲ್ಲ, ಸಮಾಜವನ್ನು ತಿದ್ದಿ ತೀಡಿ ಸಮಾಜದೊಳಗೆ ಒಳ್ಳೆ ಉತ್ತಮ ಪ್ರಜೆಗಳನ್ನು ಕೊಡಬೇಕಾಗಿದ್ದ ಕರ್ತವ್ಯ ಯಾರ್ದಪ್ಪ ಅಂದ್ರೆ ಅದು ಸನ್ಯಾಸಿಗಳದು, ಮಠಾಧೀಶರದು. ಆದ್ರೆ ಇವತ್ತು ಎಲ್ಲರೂ ಕೂಡ ಇದೊಂದು ನಾಟಕೀಯವಾಗಿ ಮಾಡ್ತಾರೆ. ನಮ್ಮ ಜಿಲ್ಲೆಯೊಳಗೂ ಕೂಡ ಸಾಕಷ್ಟು ಇಂಥವಾಗ್ಯಾವು. ಇವರೇನೋ ಒಂದು ಜೋಳಿಗೆ ಹಿಡ್ಕೊಂಡು ಹೋಗಿ ನೀವು ವ್ಯಸನ ಮುಕ್ತ ಮಾಡ್ತೀವಿ ಅಂತೇಳಿ ಅಲ್ಲಿ ಯಾರೋ ಒಬ್ಬ ಗುಟ್ಕಾ ಚೀಟ್ ಹಾಕಿದ, ಯಾರೋ ಒಬ್ಬ ಸರಾಯಿ ಹಾಕಿದ, ಯಾರೋ ಒಬ್ಬ ಸಿಗರೇಟ್ ಹಾಕಿದ, ಯಾರೋ ಒಬ್ಬ ತಂಬಾಕು ಹಾಕಿದ, ಯಾರೋ ಒಬ್ಬ ಎಲಡಿಕೆ ಹಾಕಿದ ಅನ್ನೋದ್ರಿಂದ ಮುಕ್ತ ಆಗಕ್ಕೆ ಸಾಧ್ಯನೇ ಇಲ್ಲ. ಇದು ಪ್ರತಿನಿತ್ಯ ಮಠದೊಳಗೆ ನಡಿಬೇಕಿದು. ಎಲ್ಲೆಲ್ಲಿ ಸನ್ಯಾಸಿಗಳದಾರ, ಯಾರ್ಯಾರು ಸಾಮಾಜಿಕ ಜವಾಬ್ದಾರಿ, ನಾನು ಹಿಡ್ಕೊಂಡು ಹೇಳ್ತೀನಿ, ನಾನು ಯಾರ್ಯಾರು ಸಾಮಾಜಿಕವಾಗಿ ಚಿಂತನೆ ಮಾಡ್ತಾರೆ ಇವರೆಲ್ಲ ಕೂಡ ಇದನ್ನು ಯೋಚನೆ ಮಾಡುವಂಥ ಸಂಗತಿ ಇದೆ. ಆದ್ರೆ ಇವತ್ತು ತೋಟದಾರ ಮಠದವ್ರು ಒಮ್ಮಿದೊಮ್ಮಕ್ಕಳೇ ಇಷ್ಟು ವರ್ಷ ಇಲ್ಲಾರ್ದನ ಈಗ ಒಮ್ಮಿದ ಮಕ್ಕಳೇ ಇದನ್ನು ಪ್ರಾರಂಭ ಮಾಡೋದು ನಾವು ಖಂಡಿಸ್ತೀವಿ. ಈ ಖಂಡಿಸೋಕ್ಕೂ ಕೂಡ ಕಾರಣ ಐತಿ. ಈ ಹಿಂದಿನ ಪೂಜ್ಯರು ಗದಗ್ ನಗರದ ಮುಳುಗುನ್ನಾಕದಲ್ಲಿ ಒಂದು ಹೋಟೆಲ್ ಓಪನಿಂಗಿಗೆ ಆ ಹೋಟೆಲ್ ಮಾಲಕರ ಆಹ್ವಾನ ಕೊಡಕ್ಕೆ ಹೋದ ಸಂದರ್ಭದೊಳಗೆ ಅನ್ನ ಮಾರೋರಿಗೆ ನಾನು ಉದ್ಘಾಟನೆಗೆ ಬರಂಗಿಲ್ಲ ಅಂತ ಹೇಳಿದರು ಅವರ ಜೀವಿತಾವಧಿ ಒಳಗೆ. ಆದ್ರೆ ಅವ್ರ ಜೀವಿತಾವಧಿ ಒಳಗನ ಒಂದು bar and restaurant lodging building ಅಂದ್ರೆ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಇವರೇ ಸ್ವತಃ ಓಪನಿಂಗ್ ಮಾಡಿದರು. ಅಂದರೆ ಇವ್ರದ್ದು ಡಬಲ್ ಸ್ಟ್ಯಾಂಡ್ ಇವ್ರದ್ದು. ಅಂದ್ರೆ ಆ ಬಾರ್ನವ್ರು ಏನು ಇವ್ರಿಗೆ ಹೆಚ್ಚಿಗೆ ದೇಣಿಗೆ ಕೊಟ್ಟರು ಅಥವಾ ಬಾರ್ ಅಂತೇಳಿ ಖುಷಿಯಾಗೋದ್ರು ಗೊತ್ತಿಲ್ಲ. ಅನ್ನ ಮಾರೋದು ತಪ್ಪು ಅಂದ್ರೆ ಹೋಟೆಲ್ಗಳು ಇರೋದ ತಪ್ಪು ಅನ್ನೋಂಗಾಗತ್ತೆ. ಅದಕ್ಕೆ ಆ ಪೂಜ್ಯರು ಈ ಡಬಲ್ ಸ್ಟ್ಯಾಂಡ್ ಮಾಡಿದ್ರು. ಒಂದು ಕಡೆ ಅನ್ನ ಮಾರೋರ ಅಂಗಡಿಗೆ ಆ ಮಾರೋರಿಗೆ ನಾನು ಉದ್ಘಾಟನೆ ಬರಂಗಿಲ್ಲ ಅಂತ ಹೇಳಿದರು. ಮತ್ತು ಅವರೇ ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಲಾಡ್ಜಿಂಗ್ ಉದ್ಘಾಟನೆಗೆ ಹೋಗಿದ್ದರು. ಮತ್ತು ಈ ಮಠದವರು ಕೆಲವೊಂದಿಷ್ಟು ಈ ಕಾಂಟ್ರಾಕ್ಟ್ ಬೇಸ್ ಮೇಲೆ ಹೋರಾಟ ಮಾಡ್ತಾರೆ ನೋಡ್ರಿ ಹಣಕ್ಕಾಗಿ. ಈ ಹೋರಾಟಗಾರರು ಬಾರ್ ಹಟಾವೋ ಮಠ್ ಬಚಾವೋ ಅಂತೇಳಿ ಹೋರಾಟ ಮಾಡಿದ್ರು. ಅದಕ್ಕೆ ಇವತ್ತಿನ ಪೂಜ್ಯರು ಕೂಡ ಹೋರಾಟಕ್ಕೆ ಭಾಗವಹಿಸಿದರು. ಇದು ಅತ್ಯಂತ ಹಾಸ್ಯಾಸ್ಪದ ಹೋರಾಟ ಇದು. ಯಾಕೆ ಈ ಹಾಸ್ಯಾಸ್ಪದ ಹೋರಾಟ ಅಂದ್ರೆ, ಇದು ಅವ್ರದೇ ಮಠದ ಜಾಗದೊಳಗೆ ಅವರೇ ಬಾರ್ ಇಡಾಕ ಲೀಸ್ ಕೊಟ್ಟಾರ.
ಲೀಜ್ ಕೊಟ್ಟು ಇವರು ರಸ್ತೆಗೆ ಬಂದು ನಿಂದಿರ್ತಾರೆ. ಅದನ್ನು ಇದು ಮಾಡ್ರ ಅಂದ್ರೆ ಈ ಜನರಿಗೆ ಯಾವ ರೀತಿ ಮಠದವ್ರು ತೋರ್ಸಂದ್ರೆ ರೊಕ್ಕ ಬರೋದಾದ್ರೆ ಬಾರಾರ ಹಾಕೋರಿ, ಮತ್ತು ಬೇರೆ ಬೇರೆ ಏನಾರ ನೀವು ದಂಧೆ ಮಾಡ್ರೆ ನಡಿತೈತಿ. ಆದ್ರೆ ರೊಕ್ಕ ಬರಂಗಿಲ್ಲ ಅಂತಂತಂತಂದು ಜನರಿಗೆ ತೋರಿಸ್ಬೇಕಲ್ಲ, ನಾವು ಭಾಳ ಒಳ್ಳೆ ಮಠದವರು, ನಮ್ಮದು ಬಸವ ಧರ್ಮ ಮಠ ಅಂತೇಳಿ ಜನರಿಗೆ ತೋರಿಸ್ಬೇಕಲ್ಲ ಅವರು. ಆ ತೋರ್ಸೋದಕ್ಕೋಸ್ಕರ ಏನು ಮಾಡೋದು, ನಾಟಕೀಯ ಬೆಳವಣಿಗೆ, ಮಠ ಬಾರ್ ಹಟಾವೋ ಮಠ ಬಚಾವೋ. ಮತ್ತು ನಿಮಗೆ ಗೊತ್ತಿರಲಿ, ಈ ಹೋರಾಟಕ್ಕೆ ಸಾಕಷ್ಟು ಜನರನ್ನು ಕೂರಿಸಿದ್ರು, ನೂರಾರು ಜನರು ಸೇರಿಸಿದ್ರು. ಗಂಗಿಮಡಿ ಪ್ರದೇಶದ ಜನರಿಗೆ ಕೆಲವೊಂದಿಷ್ಟು ಜನರಿಗೆ 100 ರೂಪಾಯಿ ಪಗಾರ, ಕೆಲವೊಂದಿಷ್ಟು ಜನರಿಗೆ 300 ರೂಪಾಯಿ ಪಗಾರ, ಕೆಲವೊಂದಿಷ್ಟು ಜನರಿಗೆ ನೀರಿನ ಸಂಬಂಧ ಅಂತೇಳಿ ಹೋರಾಟಕ್ಕೆ ಕರ್ಕೊಂಡ್ಬಂದಿದ್ರು. ಅವತ್ತಿನ ಎಲ್ಲ ಮಾಧ್ಯಮದೊಳಗೆ ತಾವು ತೋರಿಸಿರಿ ಇದನ್ನು, ಈ ಮಠ ಬಚಾವೋ ಬಾರ್ ಹಟಾವೋ ಅನ್ನೋ ಹೋರಾಟದೊಳಗೆ. ಮತ್ತು ನಿಮಗೆ ಗೊತ್ತಿರಲಿ, ನಮ್ಮ ಸರ್ವೋಚ್ಚ ನಾಯಕ ಪ್ರಮೋದ್ ಮುತಾಲಿಕ್ ಅವ್ರಿಗೂ ಕೂಡ ಈ ಹೋರಾಟಕ್ಕೆ ಇವರು ಸಂಪರ್ಕ ಮಾಡಿದ್ದು ಕೂಡ ತಮ್ಮ ಗಮನಕ್ಕೆ ತರ್ತೀನಿ. ಯಾಕೆ ಅವ್ರ ಕಡೆ ಹೋದ್ರಂದ್ರೆ, ನನ್ನನ್ನು ಅಂದ್ರೆ ರಾಜು ಖಾನಪ್ಪನವ್ರನ್ನ ಸಂಪರ್ಕ ಮಾಡಿದ್ರು ಅವರು, ಆ ಹೋರಾಟದ ಮುಖಂಡರು. ಮಾಡಿದ ಸಂದರ್ಭದೊಳಗೆ ನಾನು ಹೇಳಿದೆ, ಯಾವ ಜಾಗದೊಳಗೆ ಐತಿರೋದು, ಮಠದವ್ರು ಕುಂತು ಅವ್ರ ಜೊತೆ ಕುಂತು ಮಾತಾಡಿ ಬಗೆಹರಿಸ್ಬಿಟ್ರೆ ಮುಗಿದು ಹೋಗ್ಬಿಡ್ತೈತಿ. ಆದ್ರೆ ಇವ್ರು ಅದನ್ನು ಬಿಟ್ಟು ನಿಮ್ಮಂಥವ್ರ ಕಡೆ ಯಾಕೆ ಇದನ್ನು ಮಾಡ್ಸಕ್ಕೆ ಹಚ್ಚಿದ್ರು, ತಪ್ಪಿದು ಅಂತಂದೆ ನಾನು. ಅವರು ಆ ಸಂದರ್ಭದೊಳಗೆ ನನಗೂ ಕೂಡ ಸ್ವಲ್ಪ ಹಣದ ಡಿಮ್ಯಾಂಡ್ ಮಾಡಿದರು, ನಿಮ್ಮ ಸಂಘಟನೆಗೆ ಇಷ್ಟು ದುಡ್ಡು ಕೊಡಿಸ್ತೀವಿ ನೀವು ಮಾಡ್ರಿ ಅಂತೇಳಿ. ಇಲ್ರಿ, ಇದು ಇಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ಆಗತ್ತೆ, ಅವರ ಕೊಟ್ಟು ಅವ್ರ ಜೊತೆ ನಾವು ಹೋರಾಟ ಮಾಡೋದು ತಪ್ಪಾಗತ್ತೆ. ಮಠದವ್ರು ಬೇಕಾದ್ರೆ ಸುಮ್ ಕುಂದ್ರನ್ರಿ ಮಠದೊಳಗೆ, ನಾವು ನೀವು ಕೂಡ ಹೋರಾಟ ಮಾಡೋಣ ಅಂದ್ರೆ ಈ ಹೋರಾಟಕ್ಕೆ ಯಶಸ್ವಿ ಸಾಧ್ಯ ಐತಿ ಅಂತ ಹೇಳಿದಾಗ ಅವ್ರು ಕೋಪಗೊಂಡು ನನ್ನ ಮಾತಿಗೆ ಅಪಾರ್ಥ ತಿಳ್ಕೊಂಡು ಏನೋ ಸರಿ ಅನ್ನಿಸ್ಲಿಲ್ಲೋ ಗೊತ್ತಿಲ್ಲ. ಅವಾಗ ನಮ್ಮ ಸರ್ವೋಚ್ಚ ನಾಯಕ ಪ್ರಮೋದ್ ಮುತಾಲಿಕ್ ಅವ್ರಿಗೆ ಫೋನ್ ಹಚ್ಚಿ ಅವ್ರು ಹೇಳ್ತಾರೆ, ರಾಜು ಖಾನಪ್ಪನವರು ಮಠದ ವಿಷಯವಾಗಿ ಹಿಂಗೆ ಹಿಂಗೆ ಮಾತಾಡ್ತಾರೆ ರೀ, ಇವ್ರಿಗೆ ಹೋರಾಟಕ್ಕೆ ಬರಕ್ಕೆ ಹೇಳ್ರಿ ಅಂತ ಹೇಳಿದ್ರು. ಎಲ್ಲಿವರೆಗೆ ತಯಾರು ಮಾಡಿದ್ದಾರೆ ಅವ್ರನ್ನ ಬರಕ್ಕೆ ತಯಾರು ಮಾಡಿದ್ರು. ಮುಂದೆ ನಾನು ಅವ್ರಿಗೆ ವಿಷಯ ತಿಳಿಸಿ ಹೇಳಿದೆ, ಈ ಮಠದವ್ರದ್ದು ಹಿಂಗೈತ್ರಿ, ಇವರ ಕೊಟ್ಟು ಇವರ ಹೋರಾಟಕ್ಕೆ ಜನರನ್ನ ಹಚ್ಚಾರ, ಮತ್ತು ಇವರೆಲ್ಲ ಹಣಕ್ಕಾಗಿ ಬಂದು ಹೋರಾಟಗಾರರು, ಕೂಲಿ ಕಾರ್ಮಿಕರು ಇವರು, ಹೋರಾಟಗಾರರಲ್ಲ, ಅದಕ್ಕೆ ನೀವು ಬರಬಾರ್ದು ಅಂದಾಗ ಅವರು ಕೂಡ ಬರದೇ ಇದ್ದಿದ್ದು ಕೂಡ ಒಂದು ನೆನಪನ್ನು ನಿಮಗೆ ಹೇಳ್ತೀನಿ. ಮತ್ತು ಈ ಚಟ ಬಿಡಿಸೋದನ್ನು ತಮ್ಮದು ಒಂದು ಕಲ್ಯಾಣ ಮಂಟಪ ಐತಿ, ಇವ್ರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಧರ್ಮಸ್ಥಳದವ್ರಿಗೆ ಪ್ರತಿ ತಿಂಗಳು ಕೊಡ್ತೀನಿ ಅಂದ್ರೆ ಪಾಪ ಅವ್ರು ಬಂದು ಫ್ರೀಯಾಗಿ ಮಾಡೋಕಾರ, ಅನ್ನಕ್ಕೆ ಕೊರತೆ ಇಲ್ಲ ಈ ಮಠಕ್ಕೆ. ಸಾಕಷ್ಟು ಜನ ನಮ್ಮಂಥ ಭಕ್ತರು ನಾವೆಲ್ಲರೂ ಕೊಟ್ಟಿದ್ದ ಸಾಕಷ್ಟು ದುಡ್ಡು ಐತಿ, ಸಾಕಷ್ಟು ಆಸ್ತಿ ಐತಿ, ಎಲ್ಲ ಐತಿ. ಅದನ್ನು ಇವರು ಸರಿಯಾಗಿ ಉಪಯೋಗ ಮಾಡ್ಕೊಂಬಿಟ್ರೆ ಪ್ರತಿ ತಿಂಗಳ ಕಮ್ಸೆ ಕಮ್ ಒಂದು 50-60 ಜನರ ದರ ನಾವು ವ್ಯಸನ ಮುಕ್ತರನ್ನು ಮಾಡ್ಬೋದು. ಮತ್ತು ಮೊದಲೇದ್ದು ನಾನು ಪೂಜ್ಯರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ತಾವೇನು ತಮ್ಮ ಜೊತೆಗೆ ಇವತ್ತು ಕರ್ಕೊಂಡು ತಿರ್ಗಾಡಿ ಅಡ್ಡಾಡ್ತಿರಲ್ಲ, ಇವರೆಲ್ಲ ಸರಾಯಿ ಮುಕ್ತ ಅದಾರ ಅನ್ನೋದನ್ನು ಪರೀಕ್ಷೆ ಮಾಡ್ಕೊಂಡು ಹೋಗ್ರಿ. ಯಾಕಂದ್ರೆ ಅವರು ರಾತ್ರಿ ಸರಾಯಿ ಕುಡ್ಕೊಂಡು ಮುಂಜಾನೆ ಬಂದು, ಏ ಸರಾಯಿ ಕುಡಿಬ್ಯಾಡ್ರಿ, ಗುಟ್ಕಾ ತಿನ್ಬ್ಯಾಡ್ರಿ, ನೀವು ತಂಬಾಕು ತಿನ್ಬ್ಯಾಡ್ರಿ, ಎಲಡಿಕೆ ತಿನ್ಬೇಡ ಅಂದ್ರೆ ನಾಳಿದು ನಿಮ್ಗೆ ಯಾರಾದರೂ ಪ್ರಶ್ನೆ ಮಾಡ್ಬೋದು, ನಾನು ಅಂಥವ್ರು ರಸ್ತೆದಾಗ ನಿಂದ್ರಿಸಿ ಇವ್ರು ರಾತ್ರಿ ಇಂಥ ಬಾರ್ನ್ಯಾಗ ಕುಂತಿದ್ರು ನೋಡ್ರಿ ಅಂತ ಕೇಳ್ಬೋದು ನಾನು. ಅದಕ್ಕೆ ಅಂಥ ಹಾಸ್ಯಾಸ್ಪದದಿಂದ ಕೂಡ ಈ ಮಠದವ್ರು ಮೊದ್ಲಾಕ ತಮ್ಮ ಮಠದಿರುವಂಥ ಪದಾಧಿಕಾರಿಗಳೇನಾದ್ರಲ್ಲ ಅವ್ರಿಗೆ ಮೊದ್ಲಾಕ ಆದೇಶ ಮಾಡಿ ಇವ್ರು ಇದನ್ನು ಮಾಡಲಿ, ಅವಾಗ ನಾವು ಕೂಡ ಇವ್ರ ಜೊತೆ ಕೈ ಜೋಡಿಸ್ತೀವಿ. ಮತ್ತು ಅದು ಈಗ ಒಂದಿನ ಎರಡು ದಿನ ಇಂಥವೆಲ್ಲ ಮಾಡಿದ್ರೆ ನಮಗೆ ಇನ್ನೊಂದು ಸಂಶಯ ಬರ್ತೈತಿ. ಈ ಮಠದವ್ರಿಗೆ ಈ ಜಾತ್ರೆ ಬಂದಾಗಷ್ಟೇ ಈ ಮಠದ ಪ್ರಚಾರಕ್ಕೆ ಬರ್ತಾರೆ ಅವರು. ಈ ಹಿಂದೆ ಹಳೆ ಪೂಜ್ಯರು ಸುಮಾರು ಒಂದೊಂದು ವರ್ಷ 30 ಲಗ್ನ, 50 ಲಗ್ನ, 60 ಲಗ್ನ ಮಾಡ್ತಿದ್ರು. ಈಗ ಆ ಪದ್ಧತಿ ನಿಂದ್ರಿಸ್ಯಾರ ಇವರು. ಯಾಕೆ ನಿಂದ್ರಿಸ್ಯಾರೋ ಗೊತ್ತಿಲ್ಲ, ಅದರಿಂದ ಹಣ ಬರಂಗಿಲ್ಲ ಅಂತ ನಿಂದ್ರಿಸಿದ್ರು ಅಥವಾ ಇವ್ರು ಯಾವುದೋ ಧರ್ಮದ ಗೊಂದಲ ಮಾಡ್ಕೊಂಡು ನಿಂದ್ರಿಸಿದ್ರು ಏನೋ ಗೊತ್ತಿಲ್ಲ, ಅದನ್ನು ನಿಂದ್ರಿಸಿದ್ರು. ಮತ್ತು ಈ ಹಿಂದೆ ಆಕಳದ್ದು ಎಲ್ಲ ಆರೋಗ್ಯ ಶಿಬಿರಗಳು, ಕಾಂಪಿಟೇಷನ್ಗಳು, ಸಾಕಷ್ಟು ಕಾರ್ಯಕ್ರಮಗಳು ಹಾಕೋತಿದ್ರು. ಆದ್ರೆ ಇತ್ತೀಚಿನ ದಿನದೊಳಗೆ ಈ ಮಠದೊಳಗೆ ಕೇವಲ ವ್ಯಾಪಾರಕ್ಕೆ ಮಾತ್ರ ಸೀಮಿತ ಆಗ್ಯಾರ ಅವರು. ಈ ರಸ್ತೆ ಒಳಗೆ, ನಗರಸಭೆ ರಸ್ತೆ ಒಳಗೆ ಉದ್ಯೋಗ ಬೇಕು ಅವರಿಗೆ, ಆ ಉದ್ಯೋಗಕ್ಕೆ ಸೀಮಿತ ಆಗ್ಯಾರ. ಮತ್ತು ಮಠದೊಳಗೆ ಕೋಮ ಸೌಹಾರ್ದತೆ, ಕೋಮ ಸೌಹಾರ್ದತೆ, ಕೋಮ ಸೌಹಾರ್ದತೆ ಅಂಥೇಳಿ ಈ ಮುಸಲ್ಮಾನರನ್ನ ಕ್ರಿಶ್ಚಿಯನ್ರನ್ನ ಕರ್ಕೊಂಡು ಅಲ್ಲಿ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಹೇಳ್ತಾರ, ಯೇಸು ಕ್ರಿಸ್ತವ್ರ ಬಗ್ಗೆ ಹೇಳ್ತಾರ. ಆದ್ರೆ ಒಮ್ಮೆ ಕೂಡ ಏನು ಈ ಹಿಂದೆ ಪೂಜ್ಯರಿದ್ರಲ್ಲ, ಪಾಪ ಅವ್ರು ಸಾಕಷ್ಟು ಸಾಧನೆ ಮಾಡ್ಯಾರ ಸಮಾಜದೊಳಗೆ. ಅವರೇ ಹೇಳ್ತಾರದ, ನಮ್ಮ ಪೂಜ್ಯರು ಹಂಗಿದ್ರು, ನಮ್ಮ ಪೂಜ್ಯರು ಹಿಂಗಿದ್ರು, ಸಮಾಜದೊಳಗೆ ಬಸವಣ್ಣನ ರೀತಿನ ಹೋರಾಟ ಮಾಡಿದರು, ಹಠವಾದಿ ಅದಾರ ಅಂತ ಹೇಳ್ತಾರೆ. ಅಂಥ ಪೂಜ್ಯರ ಬಗ್ಗೆ ಯಾವ ಮಸೀದಿ ಒಳಗೆ ಒಮ್ಮೆರ ಆಜಾನ್ ಕೂಗೋದಕ್ಕಿಂತ ಮುಂಚೆಕೋ ಅಥವಾ ಆಜಾನ್ ಕೂಗಿದ ನಂತರರೋ ಹೇಳಿದ್ದೆ ಅಂದ್ರೆ ತಾವು ನಾವು ಎಲ್ಲೂ ಕೇಳಿದ್ದಿಲ್ಲ. ಅದಕ್ಕೆ ನಮ್ಮ ಮಠದೊಳಗೆ ದಯಮಾಡಿ ನಮ್ಮ ಸಂಪ್ರದಾಯ, ನಮ್ಮ ಹಿಂದೂ ಸಂಪ್ರದಾಯ ಏನೈತಿ, ನಮ್ದು ಏನು ವೀರಶೈವ ಸಂಪ್ರದಾಯ ಐತಿ, ನಮ್ದು ಏನು ಲಿಂಗಾಯತ ಸಂಪ್ರದಾಯ ಐತಿ, ಆ ಸಂಪ್ರದಾಯ ಅಡಿಯೊಳಗೆ ಸಮಾಜ ಕಟ್ಟುವಂಥ ಕೆಲಸ ಆಗಲಿ. ಸುಮ್ಮನೆ ನಮ್ಮನ್ನು ಒಪ್ಕೊಲಾರ್ದಂಥ ಜಾತಿಗಳನ್ನು, ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಂ ಇರ್ಬೋದು, ಅವ್ರನ್ನ ತೊಗೊಂಬಂದು ಅವ್ರು ಸುಳ್ಳ ಪಾಪ ಎಲ್ಲಿ ಕುಂತಿರ್ತವೆ ಏನು ಖಾಲಿ ಪೀಲಿ ಆಜು ಬಾಜು ಖಾಲಿ ಕೂಲಿ ಅಲ್ಲಿ ಇಲ್ಲಿ ಕುಂತೋ ಖಾಲಿ ಮಂದಿನ ಕರ್ಕೊಂಡು ಬಂದು ಇವರ ಒಂದು ಬಿಳೆ ಟೊಪ್ಪಿಗೆ ಅವ್ರು ಕೊಡಿಸಿ, ಇವರ ಒಂದು ಅವ್ರಿಗೆ ಕ್ರಾಸ್ ಕೊಡಿಸಿ, ಇವರ ಒಂದು ಗೋನ್ ಕೊಡಿಸಿ ಅವ್ರು ಕುಂದಿರಿಸಿ ಅವರನ್ನು ಮೆರೆಸುವಂಥ ಕೆಲಸ ಲಾಭಕ್ಕಾಗಿ ಮಾಡೋ ಅಂತಾರೆ. ಮತ್ತು ಪ್ರತಿನಿತ್ಯ ನಂದಿಗಳಂದ್ರೆ ಗೋಗಳ ನಂದಿ ಅಂದ್ರೆ ಬಸವಣ್ಣ ಎಲ್ಲ ಬಂತು, ಅದರ ಹತ್ಯೆ ಆಗತ್ತೆ. ತಿನ್ನೋರ್ನ ಬಾಜು ಕರ್ಕೊಂಡು ಕುಂತ್ರ ಈ ಹತ್ಯೆ ಹೆಂಗೆ ನಿಂದ್ರಕ್ಕೆ ಸಾಧ್ಯ ಐತಿ? ಮತ್ತು ಮಠದ ಮ್ಯಾಗ ಆ ನಂದಿ ನೋಡಿದ ತಕ್ಷಣ ಆ ಮಠಕ್ಕೆ ಗೌರವ ಇರೋದು ಆ ನಂದಿ ಮೇಲೆ. ಇವರೇ ನಿರ್ಮಾಣ ಮಾಡಿದಂಥ, ಅಂದ್ರೆ ಹಳೆ ಹಳೆ ಜನ, ನಮ್ಮೆಲ್ಲ ಹಿಂದಿನ ಜನ ನಿರ್ಮಾಣ ಮಾಡಿದಂಥ ನಂದಿನ ಈ ಮಠಕ್ಕೆ ಆಕರ್ಷಣೆ ಅಂದ್ರೆ ಅದೇ ಒಂದು, ಬೇರೆ ಏನಿಲ್ಲ. ಆ ಮಠಕ್ಕೆ ಹೋದ ತಕ್ಷಣ ಫಸ್ಟ್ ನೋಡೋದೇನು ನಾವು ಆ ನಂದಿ ವಿಗ್ರಹನ ನೋಡ್ತೀವಿ. ಆ ನಂದಿ ವಿಗ್ರಹನ ಕಡಿಯುವಂಥವ್ರನ್ನ ಮಕ್ಳು ಕರ್ಕೊಂಡು ಕುಂತಿರ್ತಾರೆ. ಅದಕ್ಕೆ ಒಂದು ಮಠದವ್ರು ಸ್ಪಷ್ಟಪಡಿಸ್ಬೇಕು, ಒಂದು ಆ ನಂದಿ ತಳಗಿಳಿಸ್ಬೇಕು, ಅಲ್ಲಿರುವಂಥ ನಂದಿಯನ್ನು ತಳಗಿಳಿಸಿ ಬಿಡ್ಬೇಕು. ಇಲ್ಲ ಅಂದ್ರೆ ಇವರನ್ನ ಅಲ್ಲೇ ಬರ್ಲಾರ್ದಂಗೆ ನೋಡ್ಕೋಬೇಕು. ಅಂದಾಗ ಇವ್ರು ಆ ನಂದಿ ಕುಂದ್ರಸಕ್ಕೂ ಲಾಭ ಆಗತ್ತೆ. ಇನ್ನು ಅದೇ ಮಠದೊಳಗನ ಇವ್ರ ಕಡೆ ಒಂದಿಷ್ಟು ಮಂದಿ ಅದಾರ, ಕೆಲವೊಂದಿಷ್ಟು ಜನ ಬಸವಣ್ಣನ ಪ್ರಚಾರ ಮಾಡ್ತೀವಿ ಅಂತ ಹೇಳ್ತಾರೆ, ಜಗಜ್ಯೋತಿ ಬಸವೇಶ್ವರವ್ರದ್ದು ಪ್ರಚಾರ ಮಾಡ್ತೀವಿ ಅಂತ ಹೇಳ್ತಾರೆ. ಎಂಟಣೆ 1 ರೂಪಾಯಿ ಚಾಕ್ಲೇಟ್ ಕೊಡೋದು ಕೈಯಾಗ, ನಮ್ಮಂಗೆ ಯಾರು ಹಣಿ ಮೇಲೆ ತಿಲ್ಕ ಹಚ್ಚಿದ್ರೆ, ನಾವು ಕುಂಕುಮ ಹಚ್ಚಿದ್ರೆ, ಭಂಡಾರ ಗಿಂಡಾರ ಏನಾರು ಹಚ್ಚಿದ್ರೆ, ಇದೇನು ಹೊಲಸು ಹಚ್ಕೊಂಡಿವೋ ಮಾರಾಯ ಅಂತ ಕೇಳ್ತಾರೆ ಅವರು. ಹೌದಾ? ಎಸ್, ನಾವು ಹೊಲಸು ಹಚ್ಕೊಂಡಿವೋ ಚಲೋ ಹಚ್ಕೊಂಡಿವೋ ನಮ್ಗೆ ಗೊತ್ತಿಲ್ಲ. ಆದರೆ ಅದೇ ಮಠದೊಳಗೆ ಅಲ್ಲಿಯೂ ಕೂಡ ಪೂಜೆ ಮಾಡ್ತಾರೆ. ಕುಂಕುಮ ಹಚ್ಚಲಾರ್ದ ಏನಾರು ಪೂಜೆ ಮಾಡ್ತಾರನವರು? ಯಾಕೆ ಅಲ್ಲಿ ಪ್ರಶ್ನೆ ಇಲ್ಲಿ ಇವ್ರದ್ದು? ಇನ್ನು ಅಲ್ಲಿ ಕೂಡ ಮಂಗಳಾರತಿ ಮಾಡ್ತಾರ, ಅಲ್ಲಿ ಕೂಡ ದಕ್ಷಿಣೆ ತಟ್ಟೆ ಇಡ್ತಾರ. ಇವ್ರು ಮತ್ತೆ ಪುರೋಹಿತಿ ಶಾಹಿಗಳಂತ ಅವ್ರನ್ನ ಬೇರೆ ಸಮಾಜದವ್ರಿಗೆ ಬೈಯುವಂಥ ಕೆಲಸ ಮಾಡ್ತಾರ. ಅದಕ್ಕೆ ಮೊದಲು ಈ ಮಠದವರು ತಮ್ಮನ್ನು ತಾವು ಸರಿ ಮಾಡ್ಕೋಬೇಕು ಅಂದಾಗ ಈ ಏನು ವ್ಯಸನ ಮುಕ್ತ ಸಮಾಜ ಕಟ್ಟಕ್ಕೆ ಸಾಧ್ಯ ಐತಿ. ಅದಕ್ಕೆ ಇನ್ನೊಮ್ಮೆ ನಾನು ಪುನರ್ವಿಚಾರಣೆ ಮಾಡ್ತೀನಿ. ತಮ್ಗೆ ಈ ವಿಷಯ ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ಟು ಬರೀರಿ. ಏನಂದ್ರೆ, ಇವ್ರ ಹಿಂದೆ ನಾಳೆ ಯಾರು ಸುತ್ತಾಡ್ತಾರಲ್ಲ, ನಾಳೆ ಬೆಳಿಗ್ಗೆಯಿಂದ ಈ ಸುತ್ತಾಡೋರು ಮೊದ್ಲಾಗ ಸರಾಯಿ ಬಿಡ್ಬೇಕು. ಇವ್ರು ಸುತ್ತಾಡೋರು ಮೊದ್ಲಾಗ ಸರಾಯಿ ಬಿಡ್ಬೇಕು. ಇವ್ರು ಸರಾಯಿ ಬಿಟ್ರೆ ಮತ್ತೊಬ್ರಿಗೆ ಹೇಳಕ್ಕೆ ಇವ್ರಿಗೆ ಹಕ್ಕಿರ್ತೈತಿ. ಈ ಪೂಜ್ಯರು ಕುಡಿಯಂಗಿಲ್ಲ ಅಂದ್ಬಿಟ್ಲೇನ ಬೇರೆದವ್ರು ಕುಡುಕ್ರು ಹೋಗಿ ಮತ್ತೊಬ್ರಿಗೆ ಬುದ್ಧಿ ಹೇಳೋದು ಏನು ಸೆಣೆತನ ಐತಿ? ಮೊದಲು ನಾನು ಸುಧಾರಿಸಿದ್ರೆ ಇನ್ನೊಬ್ಬಂಗೆ ಹೇಳಕ್ಕೆ ಸಾಧ್ಯ ಐತಿ. ಅದಕ್ಕೆ ನನ್ನದೇ ನಾನು ತಪ್ಪು ಮಾಡೋದು ಇರೋದ್ರಿಂದ ಇದನ್ನು ಬದಲಾವಣೆ ಆಗಬೇಕು ಅಂತ ನಾನು ತಮ್ಮ ಮುಖಾಂತರ ಇದನ್ನು ಆ ಮಠದವರಿಗೆ ತಿಳಿಸ್ಪಡಿಸ್ತೇನೆ.